ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯಾಭೂತಿ ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಸರ್ಪಯಾಗದಲ್ಲಿ ಋತ್ವಿಕ್ಕುಗಳ ಹೆಸರುಗಳು, ಇಂದ್ರನು ತಕ್ಷಕನಿಗೆ ಅಭಯವನ್ನು ಕೊಟ್ಟುದು, ವಾಸುಕಿಗೂ ಅವನ ಸಹೋದರರಿಗೂ ನಡೆದ ಸಂಭಾಷಣೆಗಳು ಎಂಬ ಐವತ್ತ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಸೂತಪುತ್ರನು ಜನಮೇಜಯನ ಸರ್ಪಯಾಗದ ಪ್ರಸಂಗವನ್ನು ಕುರಿತು ಹೇಳುತ್ತಿರುವ ನಡುವೆಯೇ ಶೌನಕನು ಸೂತಪುತ್ರನನ್ನು ಕುರಿತು, ಸೂತಕುಮಾರ, ಆ ಸರ್ಪಯಾಗದಲ್ಲಿ ಋತ್ವಿಕ್ಕುಗಳಾಗಿದ್ದ ಮಹರ್ಷಿಗಳಾರು? ಮಹಾಭಯಕ್ಕೂ ದುಃಖಕ್ಕೂ ಕಾರಣವಾದ ಇಂತಹ ದಾರುಣ ಯಜ್ಞದಲ್ಲಿ ಸದಸ್ಯರಾಗಿದ್ದವರಾರು? ಸರ್ಪಯಾಗದ ವಿಧಾನಗಳನ್ನು ತಿಳಿದವರಲ್ಲಿ ಪ್ರಧಾನರಾರು? ಈ ಸಂಗತಿಯನ್ನು ನೀನು ನನಗೆ ವಿವರವಾಗಿ ತಿಳಿಸಬೇಕು ಎಂದನು. ಅದಕ್ಕೆ ಆ ಸೂತನು, ಶೌನಕ, ಒಳ್ಳೆಯದು, ಅಲ್ಲಿದ್ದ ಋತ್ವಿಕ್ಕುಗಳ ಹೆಸರನ್ನು ನಿನಗೆ ತಿಳಿಸುವೆನು. ಆ ಯಾಗದಲ್ಲಿ ಚಂಡ ಭಾರ್ಗವನೆಂಬ ಬ್ರಾಹ್ಮಣನು ಋಗ್ವೇದವನ್ನು ಪಠಿಸುವ ಹೋತೃ ಸ್ಥಾನದಲ್ಲಿದ್ದನು. ಅವನು ಚ್ಯವನ ವಂಶದವನು, ವೇದವಿತ್ತುಗಳಲ್ಲಿ ಮೇಲಾದವನು. ಕುತ್ಸವಂಶದಲ್ಲಿ ಹುಟ್ಟಿ ವಯೋವೃದ್ಧನು ವಿದ್ವಾಂಸನೂ ಆದ ಜೈಮಿನಿ ಎಂಬ ಬ್ರಾಹ್ಮಣನು ಸಾಮಗಾನ ಮಾಡತಕ್ಕ ಉದ್ಗಾತೃವಾಗಿದ್ದನು. ಶಾರಂಗರವನು ಬ್ರಹ್ಮಸ್ಥಾನದಲ್ಲಿಯೂ ಪಿಂಗಳನು ಅಧ್ವರ್ಯು ಸ್ಥಾನದಲ್ಲಿಯೂ ಇದ್ದರು. ಪುತ್ರ ಶಿಷ್ಯರೊಡಗೂಡಿದ ವ್ಯಾಸನು ಮತ್ತು ಉದ್ದಾಲಕ, ಪ್ರಮತಕ, ಶ್ವೇತಕೇತು, ಕುಂಡಜಟರೆಂಬುವರು ಕಾಲಘಟನು, ವತ್ಸಗೋತ್ರದಲ್ಲಿ ಹುಟ್ಟಿ ವೃದ್ಧನು ವೇದಾಧ್ಯಯನಶೀಲನು ಆದ ಶತಸ್ರವನು, ಕೋಹಲ, ದೇವಶರ್ಮ, ಮೌದ್ಗಲ್ಯ, ಸಮಶೌರಭರೆ ಮುಂತಾಗಿ ಇನ್ನೂ ಅನೇಕ ವೇದಪಾರಂಗತರಾದ ಬ್ರಾಹ್ಮಣರು ಆ ಯಾಗದಲ್ಲಿ ಸದಸ್ಯರಾಗಿದ್ದರು. ಓ ಮಹರ್ಷಿಗಳಿರ, ಆ ಯಜ್ಞದಲ್ಲಿ ಋತ್ವಿಕ್ಕುಗಳು ಒಂದೊಂದು ಸಾರಿ ಮಂತ್ರಪೂರ್ವಕ ಹೋಮ ಮಾಡಿದಾಗಲೂ ಎಷ್ಟೋ ಸರ್ಪಗಳು ಬಂದು ಅಗ್ನಿಯಲ್ಲಿ ಬೀಳುತ್ತಿದ್ದವು. ಅಗ್ನಿದಗ್ಧಗಳಾದ ಆ ಸರ್ಪಗಳ ಕೊಬ್ಬು, ಕೆನ್ನೀರು, ಮಿದುಳು ಮುಂತಾದವೆಲ್ಲ ಕಾಲುವೆಯಂತೆ ಹರಿಯುತ್ತಿದ್ದವು. ಸರ್ಪದಾಹದಿಂದ ಉಂಟಾದ ದುರ್ಗಂಧವು ವಾತಾವರಣಗಳನ್ನೆಲ್ಲ ವ್ಯಾಪಿಸಿಕೊಂಡಿತು. ಅಗ್ನಿಯಲ್ಲಿ ಬೀಳುವಾಗಲೂ ಆಕಾಶದಿಂದ ಬರುವಾಗಲೂ ಆಕಾಶದಲ್ಲಿಯೇ ನಿಂತಾಗಲೂ ಆ ಸರ್ಪಗಳು ಕೂಗಿಕೊಳ್ಳುವ ದೀನ ಧ್ವನಿಯು ಎಲ್ಲೆಲ್ಲಿಯೂ ಕೇಳಿಸಿತು. ಇದು ಹೀಗಿರಲು ಸುತ್ತಲಾಗಿ ನಾಗರಾಜನಾದ ತಕ್ಷಕನಿಗೆ ಜನಮೇಜಯ ರಾಜನು ಯಜ್ಞದೀಕ್ಷೆಯನ್ನು ಕೈಗೊಂಡ ವೃತ್ತಾಂತವು ತಿಳಿಯಿತು. ಆ ತಕ್ಷಕನಿಗೆ ಎದೆ ನಡುಗಿ ಹೋಯಿತು. ಆ ಅನರ್ಥಕ್ಕೆಲ್ಲ ತಾನೇ ಮೊದಲನೆಯ ಕಾರಣವಾದುದರಿಂದ ಅವನು ಮನಸ್ಸಿನಲ್ಲಿ ನಡುಗಿ ದೇವೇಂದ್ರನ ಬಳಿಗೆ ಹೋದನು. ಮೊದಲಿಂದಲೂ ನಡೆದ ಸಂಗತಿಯನ್ನೆಲ್ಲ ಅವನಿಗೆ ತಿಳಿಸಿ ಅವನ ಪಾದಗಳಲ್ಲಿ ಬಿದ್ದು ಮೊರೆಹೊಕ್ಕನು. ಆಗ ದೇವೇಂದ್ರನು ಪ್ರೇಮದಿಂದ ಅವನನ್ನು ಕುರಿತು, ತಕ್ಷಕ, ಆ ಸರ್ಪಯಾಗಕ್ಕಾಗಿ ನೀನೇನು ಹೆದರಬೇಕಾದುದಿಲ್ಲ. ಅದರಿಂದ ನಿನಗೆ ಅಪಾಯವೇನೂ ಇರದು. ನಿನಗಾಗಿ ನಾವು ಮೊದಲೇ ಬ್ರಹ್ಮದೇವನಲ್ಲಿ ಪ್ರಾರ್ಥಿಸಿಕೊಂಡಿರುವೆವು. ನೀನು ಹೆದರಬೇಡ, ಮನಸ್ಸಿನ ಚಿಂತೆಯನ್ನು ಬಿಟ್ಟು ಬಿಡು ಎಂದನು. ಹೀಗೆ ಇಂದ್ರನು ಅಭಯವನ್ನು ಕೊಟ್ಟು ಧೈರ್ಯವನ್ನು ಹೇಳಿದ ಮೇಲೆ ತಕ್ಷಕನು ಅವನ ಬಳಿಯಲ್ಲಿಯೇ ಸೇರಿಕೊಂಡು ಸುಖವಾಗಿರುತ್ತಿದ್ದನು. ಇತ್ತಲಾಗಿ ಸರ್ಪಗಳೆಲ್ಲವೂ ಅಗ್ನಿಯಲ್ಲಿ ಎಡಬಿಡದೆ ಬೀಳುತ್ತಿರುವುದನ್ನು, ತನ್ನ ಪರಿಜನರಲ್ಲಿಯೂ ಅನೇಕರು ಸತ್ತು ಸ್ವಲ್ಪ ಮಂದಿ ಮಾತ್ರವೇ ಉಳಿದಿರುವುದನ್ನು ನೋಡಿದ ಮೇಲೆ ವಾಸುಕಿಗೆ ಮನಸ್ಸಿನಲ್ಲಿ ಚಿಂತೆಯು ಹುಟ್ಟಿತು. ಅವನು ಬಹಳ ದುಃಖದಿಂದ ತಪಿಸುತ್ತಾ ತನ್ನ ಸಹೋದರಿಯಾದ ಜರತ್ಕಾರುವನ್ನು ಕರೆದು, ಎಲೆ ಭದ್ರೆ, ನನ್ನ ದೇಹವೆಲ್ಲ ಸಂಕಟದಿಂದ ದಗ್ಧವಾಗುತ್ತಿರುವುದು. ಈಗ ನನಗೆ ದಿಕ್ಕೇ ತೋರದಂತಾಗಿದೆ. ನನಗೆ ಮೂರ್ಛೆ ಬಂದಂತೆ ಬುದ್ಧಿಯು ವಿಕಲವಾಗಿದೆ. ಕಣ್ಣುಗಳು ತೊಳಸುತ್ತಿವೆ. ನನ್ನ ಎದೆಯು ಒಡೆದು ಹೋಗುವಂತಿದೆ. ಈಗಾಗಲೇ ನಾನು ವಶತಪ್ಪಿ ಆ ಯಾಗಾಗ್ನಿಯಲ್ಲಿ ಬೀಳುವ ಸ್ಥಿತಿಯಲ್ಲಿರುವೆನು. ಜನಮೇಜಯನ ಯಾಗವು ನಮ್ಮೆಲ್ಲರ ಸಮೂಲ ನಾಶಕ್ಕಾಗಿಯೇ ನಡೆಯುತ್ತಿದೆ. ತಂಗಿ, ನಿಶ್ಚಯವಾಗಿ ನಾನು ಯಮಪುರಿಗೆ ಹೋಗಬೇಕಾದ ಸಂದರ್ಭವು ಸಮೀಪಿಸಿದಂತಿದೆ. ಕಲ್ಯಾಣಿ, ಯಾವ ಉದ್ದೇಶಕ್ಕಾಗಿ ನಿನ್ನನ್ನು ನಾನು ಜರತ್ಕಾರುವಿಗೆ ಕೊಟ್ಟೆನೋ ಅದನ್ನು ಸಫಲಗೊಳಿಸತಕ್ಕ ಕಾಲವು ಬಂದಿದೆ. ನನ್ನನ್ನು ನನ್ನ ಬಂಧುಗಳೆಲ್ಲರನ್ನು ಬದುಕಿಸಿಕೊಳ್ಳತಕ್ಕ ಭಾರವು ಈಗ ನಿನ್ನ ಮೇಲೆ ಬಿದ್ದಿದೆ. ಆ ಯಾಗವನ್ನು ನಿಲ್ಲಿಸುವುದಕ್ಕೆ ಈಗ ನಿನ್ನ ಮಗನೊಬ್ಬನೇ ಶಕ್ತನೆಂದು ಮೊದಲೇ ಬ್ರಹ್ಮನು ನನಗೆ ಹೇಳಿರುವರು. ಆದುದರಿಂದ ಸಹೋದರಿ, ಬಾಲನಾಗಿದ್ದರೂ ವೃದ್ಧನಂತೆ ಸನ್ಮಾನ್ಯನಾಗಿ ವೇದವಿತ್ತಾದ ನಿನ್ನ ಮಗನನ್ನು ಕರೆದು ನನ್ನನ್ನು ನನ್ನ ಪರಿವಾರಗಳನ್ನು ಈ ಆಪತ್ತಿನಿಂದ ಬಿಡುಗಡೆ ಮಾಡುವಂತೆ ಹೇಳಿ ಕಳುಹಿಸು ಎಂದನು. ಇದು ಐವತ್ತ ಮೂರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.